ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟನೇ ಹುದ್ದೆಗಳಿದ್ದಿಲ್ಲ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ I T I ಅಭ್ಯರ್ಥಿಗಳು ಕೇಸನ್ನು ಹಾಕಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಕೇಸ್ ಕತೆ ಏನಾಯಿತು, ಹಾಗಿದ್ದರೆ ಎಕ್ಸಾಮ್ ಯಾವಾಗ ನಡೀತೆ, ಹಾಗಿದ್ದರೆ ಸಾಕಷ್ಟು ಅಭ್ಯರ್ಥಿಗಳನ್ನು ಒಂದು ಕೋಟಿಗಿಂತ ಹೆಚ್ಚಿನ ಜನ ಅರ್ಜಿಯನ್ನು ಸಲ್ಲಿಸಿದ ಕಾರಣಕ್ಕಾಗಿ ಒಂದು ತಿಂಗಳಿಗಿಂತ ಹೆಚ್ಚಿನ ದಿನದವರೆಗೆ ಕೂಡ ಈ ಸಾರಿ ಎಕ್ಸಾಮ್ ನಡೀತದೆ. ಹಾಗಿದ್ದರೆ ಎಕ್ಸಾಮ್ ಡೇಟ್ ಯಾವಾಗಂತ ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯೋಗ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಜಿ ಕೆಗೆ ಸಂಬಂಧಿಸಿದಂತೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ರಿಪೀಟೆಡ್ ಪ್ರಶ್ನೆಗಳು ರೀ. ಅದೇ ರೀತಿ ಟಾಪಿಕ್ ವೈಸ್ ಪ್ರಶ್ನೆಗಳನ್ನ ಕ್ರೋಢೀಕರಿಸಲಾಗಿದೆ. ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು. ಮತ್ತು ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು. ಅದೇ ರೀತಿ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ಕೈ ಬರೋದ ನೋಟ್ಸ್ ಇರ್ತದೆ. ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಒಂದು ಆಫರನ್ನು ನೀಡ್ತದೆ. ಕೇವಲ ಈ ಎಲ್ಲ ನೋಟ್ಸ್ಗಳು ಇನ್ನು ಎರಡು ನೂರು ರೂಪಾಯಿಗಾಗಿ ನೀಡ್ತದೆ. ಈಗ ಆಲ್ರೆಡಿ ಮೂರುನೂರು ರೂಪಾಯಿ ಆಯ್ತಾಯಿತ್ತು. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಇದು ಕೇವಲ ಎರಡು ನೂರು ರೂಪಾಯಿ ನೀಡ್ತಾರೆ. ನೀವೇನಾದರೂ ಈ ನೋಟ್ಸ್ ಬೇಕಾದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ಎರಡು ನೂರು ರೂಪಾಯಿಗೆ ಈ ಎಲ್ಲ ನೋಟ್ಸನ್ನು ಕಳಿಸ್ತಾರೆ. ಇಂಪಾರ್ಟೆಂಟ್ ನೋಟ್ಸ್ ಭಾಳ ಇರ್ತಾವೆ ರೀ. ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಆದಷ್ಟು ಯಾರೆಲ್ಲ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾಯಿದ್ರಿ ಈ ಬೆಸ್ಟ್ ನೋಟ್ಸ್ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಮಾತ್ರ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗ್ಬೇಡ್ರಿ, ಮೆಸೇಜನ್ನು ಮಾಡಿರಿ.
ಸ್ನೇಹಿತರೆ, ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರಿ. ಹಾಗಿದ್ರೆ ನಮ್ಮದು ಎಕ್ಸಾಮ್ಗಾಗಿ ಕಾಯಕತ್ತೀವಿ. ಈಗ ಎಕ್ಸಾಮ್ ಆಲ್ರೆಡಿ ಒಮ್ಮೆ ಜೂನಾಗ ಆಗ್ತದೆ ಅಂತ ಹೇಳಿದ್ರಿ, ಆದ್ರೆ ಜೂನಲ್ಲಿ ಅಥವಾ ಜುಲೈಯಲ್ಲಿ ಫಿಕ್ಸ್ ಆಗೇ ಆಕೈತ್ರಿ. I T I ಅಭ್ಯರ್ಥಿಗಳು ಇದು ನಮಗೆ job ಬೇಕು, ನಾವು ಟೆಂತ್ ಅವ್ರಿಗೆ ಯಾಕೆ ಅರ್ಜಿ ಸಲ್ಲಿಸಲು ನೀವು ಡೇಟ್ ಇದನ್ನು ಕೊಟ್ಟಿರಿ ಅಂತ ಅವಕಾಶ ಅಂತೇಳಿ ಅವರು ಕೇಸ್ ಹಾಕ್ಯಾರ್ರಿ. ಡೆಲ್ಲಿಯಲ್ಲಿ ಆಲ್ರೆಡಿ ಕೂಡ ಇದಕ್ಕೆ ಸಂಬಂಧಿಸಿದ ಕೇಸ್ ನಡೆಯಕತ್ತೈತಿ. ಕೇಸ್ಗೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಕೂಡ ಜ ಸಾರಿ ಮೇ ಇಪ್ಪತ್ತಾರನೇ ತಾರೀಕು ಬರಬೇಕಾಗಿತ್ತು. ಅಂತಿಮ ತೀರ್ಪು ಇದೆ. ಕಾರಣಾಂತರಗಳಿಂದ ಅದರಲ್ಲೂ ಇದನ್ನು ಕೇಸನ್ನು ಅಟೆಂಡ್ ಮಾಡ್ತಿದ್ರೆ ನ್ಯಾಯಾಧೀಶರು ಚೇಂಜ್ ಆದ್ರಿ. ಇದು ಆಲ್ರೆಡಿ ಈಗ ತೀರ್ಪು ಬಂದು ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿಬಿಡ್ತೈತೆ ರೀ. ಈಗ ಎಷ್ಟು ಆಲ್ರೆಡಿ I T I ಅಭ್ಯರ್ಥಿಗಳಿಗೆ ಏನಾದರೂ ಇದನ್ನು ಕೊಡ್ತಿದ್ರು. ಈ ಸಾರಿ ಅಂತೂ I T I ಅಭ್ಯರ್ಥಿಗಳು ಹಾಕಿದವ್ರಿಗೂ ಕೂಡ ಎಕ್ಸಾಮ್ ಇರುತ್ತೆ. ಎಸ್ ಎಸ್ ಎಲ್ ಸಿ ಮಾ ಎಸ್ ಎಸ್ ಎಲ್ ಸಿ ಮೇಲೆ ಅರ್ಜಿ ಸಲ್ಲಿಸೋರು ಕೂಡ I exam ಇರ್ತದೆ ರೀ. ಯಾವುದೇ ಕಾರಣಕ್ಕೂ I T ಐದವರಿಗೆ ಮಾತ್ರ ಅಂತೇಳಿ ಏನೂ ಕೊಡಂಗಿಲ್ಲ. ಕೊಟ್ಟರು ಕೂಡ ಒಂದಿಷ್ಟು ಟೆಕ್ನಿಷಿಯನ್ ಪೋಸ್ಟ್ ಪೋಸ್ಟ್ ಏನದಲ್ಲ, ಎಲೆಕ್ಟ್ರಿಷಿಯನ್ದು, ಅದೇ ರೀತಿ ಅವರಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಪೋಸ್ಟ್ಸ್ ಅಂತ ಸಾರಿ ಪೋಸ್ಟ್ ಅಂತೇಳಿ ಮೀಸಲಾತಿ ಇಡ್ಬೋದು. ಆದರೆ ಇಲ್ಲಿ ಟೆಂತ್ ಮೇಲೆ ಇರೋ ಅಭ್ಯರ್ಥಿಗಳಿಗೆ ಯಾವುದೇ ಕಾರಣಕ್ಕೆ ಇಲ್ಲಿ ಮೋಸ ಅಂತೂ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ ರೀ. ಈ ಸಾರಿ ನಿಮ್ಗೆ ಟೆಂತ್ ಮೇಲೆ ಏನು ಹಾಕಿದ್ರೆ ಎಲ್ಲರಿಗೂ ಕೂಡ ಎಕ್ಸಾಮ್ ಇದ್ದೇ ಇರ್ತದೆ. ಆದಷ್ಟು ಎಲ್ಲರೂ ಕೂಡ ಪ್ರಿಪೇರ್ ಆಗ್ರಿ. ಹಾಗಿದ್ದರೆ ಎಕ್ಸಾಮ್ ಯಾವಾಗ ಇರ್ತದೆ ರೀ ಸ್ನೇಹಿತರೆ? ಇದಕ್ಕೆ ಈ ಕೇಸ್ಗೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಜುಲೈ ಇಪ್ಪತ್ತಾರರ ನಂತರ ಬರುತ್ತಂತೇಳಿ ಅಫಿಷಿಯಲ್ ಆಗಿ ನ್ಯಾಯಾಧೀಶರು ತಿಳಿಸಿದ್ದಾರೆ. ಯಾಕಪ್ಪ ಅಂದ್ರೆ ಅವರಿಗೆ ಈ ಕೇಸಿನ ಬಗ್ಗೆ ಸ್ಟಡಿ ಮಾಡೋಕ್ಕೆ ಎರಡು ತಿಂಗಳ ಟೈಮ್ ಬೇಕಾಗಿತ್ತು ರೀ. ಆದರೆ ಎರಡು ತಿಂಗಳ ಜೊತೆಗೆ ಮತ್ತೆ ಒಂದು ಇಂಪಾರ್ಟೆಂಟ್ ಕೇಸ್ಗಳು ಕೋರ್ಟಿಗೆ ಬಂದ ಕಾರಣಕ್ಕೆ ಇದಕ್ಕಿಂತ ಇಂಪಾರ್ಟೆಂಟ್ ರೀ ಅವು. ಅದಕ್ಕಾಗಿ ಅವ್ರು ಏನು ಮಾಡಿದ್ರು, ಮೇದಾಗ ಕೊಡೋದನ್ನು ಏನು ಅಂತಿಮ ತೀರ್ಪಿತ್ತಲ್ಲ, ಆ ಮೇದಾಗ ಕೊಡೋ ಅಂತಿಮ ತೀರ್ಪನ್ನು ಜುಲೈಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಪ್ರ ಮೊದಲಿಗೆ ಎರಡು ತಿಂಗಳು ಪೋಸ್ಟ್ಪೋನ್ ಮಾಡಿದ್ರು, ಫಸ್ಟ್ ಹೈಕೋರ್ಟಿಗೆ ಮತ್ತೆ ಎರಡು ತಿಂಗಳು ಪೋಸ್ಟ್ಪೋನ್ ಮಾಡಿದ್ರು, ಒಟ್ಟಾರೆಯಾಗಿ ನಾಲ್ಕು ತಿಂಗಳು ಪೋಸ್ಟ್ಪೋನ್ ಮಾಡಿದ್ರು. ಆ ನಾಲ್ಕು ತಿಂಗಳದಾಗ ನಿಮ್ಗೆ ಓದಕ್ಕೆ ಚಾನ್ಸ್ ಸಿಗ್ತೈತಿ. ಇನ್ನು ಮೂರು ತಿಂಗಳು ಗ್ಯಾಪ್ ಐತ್ರಿ, ಮೂರಲ್ಲೋ ಎರಡೂವರೆ ತಿಂಗಳಂತೂ ಫಿಕ್ಸ್ ಗ್ಯಾಪ್ ಐತಿ. ಇದಾದ ಮೇಲೆ ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ಆಗ್ತದೆ ರೀ. ಹಾಗಿದ್ರೆ ನಿಮ್ಮದು ಎಕ್ಸಾಮ್ ಡೇಟ್ ಯಾವಾಗ ಬಿಡ್ತಾರಪ್ಪ ಅಂದ್ರೆ ಆಗಸ್ಟ್ ನಂತರ, ಆಗಸ್ಟ್ ಆಲ್ಮೋಸ್ಟ್ ಎಲ್ಲ ಹದಿನೈದರ ನಂತರ ಡೇಟ್ ಬಿಡುವ ಸಾಧ್ಯತೆ ಐತ್ರಿ. ಯಾಕಪ್ಪ ಅಂದ್ರೆ ಒಂದೇ ಕೇಸ್ನ್ಯಾಗ ಒಂದೇ ಹೈರಿಂಗ್ ಡೇಟ್ದಾಗ ಇದು ಮುಗಿಯಂಗಿಲ್ಲ ರೀ. ಒಮ್ಮೆ ಅಟೆಂಡ್ ಆಯ್ತಪ್ಪ ಕೇಸ್ ಅಂದ್ರೆ ಮತ್ತೆ ಇನ್ನೊಂದು ಡೇಟ್ ಎಕ್ಸ್ಟೆಂಡ್ ಆಗತ್ತೈತಿ. ಇಪ್ಪತ್ತಾರಕ್ಕೆ ಏನಾದರೂ ಆತಂದ್ರೆ ಜುಲೈ ಇಪ್ಪತ್ತಾರಕ್ಕೆ ಅದು ಅವತ್ತ ಮುಗಿಯಂಗಿಲ್ಲ ರೀ ಕೇಸ. ಮತ್ತು ಇನ್ನೊಂದು ವಾರ ಬಿಟ್ಟು ಮತ್ತೆ ಹಾಕ್ತಾರೆ. ಅವಾಗ ನಿಮ್ದು ಆಲ್ಮೋಸ್ಟ್ ಎಲ್ಲ ಅಂತಿಮ ತೀರ್ಪು ಬರ್ತೈತಿ. ಅಂತಿಮ ತೀರ್ಪು ಬಂದಮೇಲೆ ಅವ್ರು ಒಂದು ಹತ್ತು ಹದಿನೈದು ದಿವ್ಸ ಟೈಮ್ ತೊಗೋತಾರೆ. ಆಲ್ರೆಡಿ ಈಗೆಲ್ಲ ಸೆಟ್ ಆಗೈತೆ ರೀ. ಇದಕ್ಕೆ ಸಂಬಂಧಿಸಿದಂತೆ ಅವರು ಏನು ಮಾಡಿದ್ರು, ಎಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರೋದೆಲ್ಲ ವೆರಿಫಿಕೇಷನ್ ಎಲ್ಲ ಮುಗಿಸೊಂದಿರ್ತಾರೆ ಎಷ್ಟೊತ್ತನ ನಾಲ್ಕು ತಿಂಗಳ ಒಳಗಡೆ. ಯಾಕಂದ್ರೆ ಈಗ ಆಲ್ರೆಡಿ ಎರಡು ತಿಂಗಳಾತು, ಇನ್ನು ಎರಡು ತಿಂಗಳು ಅಷ್ಟೇ ರೀ. ಈ ಎರಡು ತಿಂಗಳಿಗೆ ಎಲ್ಲ ಮುಗಿಸೊಂದಿರ್ತಾರೆ. ಜಸ್ಟ್ ಅವರು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋದು, ಅನೌನ್ಸ್ ಮಾಡಿದ ನಂತರ ಅಭ್ಯರ್ಥಿಗಳಿಗೆ ಎಕ್ಸಾಮ್ ಕೊಟ್ಟು ಬಿಡೋದು ರೀ. ಯಾಕಂದ್ರೆ ಆಲ್ರೆಡಿ ಈಗ ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ಜುಲೈಯಲ್ಲಿ ಎಕ್ಸಾಮ್ ಆಗುವ ಸಾಧ್ಯತೆ, ಸಾರಿ ಜೂನು ಜುಲೈ ಎರಡು ಎರಡು ಸೇರಿಸಿ ಆಗ್ತದೆ ರೀ. ಯಾಕಂದರೆ ಇಲ್ಲಿ ಪಿ ಯು ಸಿ ಮೇಲೆ ಹಾಕಿದ್ದು ಅದಾವ ರೀ ಪೋಸ್ಟ, ಮತ್ತು ಅದೇ ರೀತಿ ಡಿಗ್ರಿ ಮೇಲೆ ಹಾಕಿದ್ದು ಅದಾವು. ಎರಡು ಮುಗಿಬೇಕಂದ್ರೆ ಹತ್ರ ಹತ್ರ ಜುಲೈ ಎಂಡ್ ಮಟ್ಟ ಬರ್ತೈತೆ ರೀ. ಜುಲೈ ಎಂಡ್ ಮುಗಿದ ಮೇಲೆ ಮತ್ತೆ ನಿಮ್ಮದು ಈ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಆಗಸ್ಟ್ ಹದಿನೈದರ ನಂತರ ಎಕ್ಸಾಮ್ ಆಗುವ ಸಾಧ್ಯತೆ ಐತಿ. ಅಲ್ಲಿ ಕೂಡ ಅವ್ರದ್ದು ಮತ್ತೊಂದು ತಿಂಗಳು ಹೋಗ್ತೈತೆ ರೀ. ಯಾಕಪ್ಪ ಅಂದ್ರೆ ಒಂದು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಎಲ್ಲ ಜೂನ್ಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಾಗಿದ್ರೆ ನಮ್ಮ ಕರ್ನಾಟಕಕ್ಕೆ ಎಷ್ಟು ಅರ್ಜಿ ಸಲ್ಲಿಸ್ಯಾರ ಅಂತ ಕೇಳ್ತೀರಿ ಸ್ನೇಹಿತರೆ. ಕರ್ನಾಟಕಕ್ಕೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಸಲ್ಲಿಸಿದವರೆಲ್ಲ ಜಾಸ್ತಿ ಇರ್ತಾರೆ, ಸ್ಟಡಿ ಮಾಡೋರು ಇಷ್ಟ ಇರ್ತಾರೆ ಅಷ್ಟೇ ಒಂದು ಫಿಫ್ಟಿ ಪರ್ಸೆಂಟ್. ಫಿಫ್ಟಿ ಪರ್ಸೆಂಟ್ ಒಳಗೆ ಅವರು ಇನ್ನೂ ಅದ್ರೊಳಗೆ ಕರೆಕ್ಟ್ ಸ್ಟಡಿ ಮಾಡೋರು ಓನ್ಲಿ ಟೆನ್ ಪರ್ಸೆಂಟ್ ಇರ್ತಾರೆ. ರೆಗ್ಯುಲರ್ ಆಗಿ ಓದೋರಿ, ವಾರಕ್ಕೊಮ್ಮೆ ಓದೋರು ಬೇರೆ, ರೆಗ್ಯುಲರ್ ಆಗಿ ಓದೋರು ಬೇರೆ, ತಿಂಗಳಿಗೊಮ್ಮೆ ಓದೋರು, ಹದಿನೈದು ದಿವ್ಸಕ್ಕೊಮ್ಮೆ ಓದೋರು, ಈ ರೀತಿ ಇರ್ತಾರೆ. ನೀವೇ ನೋಡ್ಕೋರಿ ಬೇಕಾರೆ ನೀವು ಯಾವ ರೀತಿ ಓದಾಕತ್ತೀರಂತ ತಿಳ್ಕೊರಿ ಮೊದಲ. ಇಷ್ಟು ಈ ಹುದ್ದೆಗಳು ನಿಮಗೆ ಬೇಕೇ ಬೇಕಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ಸೆವೆಂಟಿ ಪ್ಲಸ್ ಸ್ಕೋರನ್ನು ಮಾಡಿದ್ರೆ ಮಾತ್ರ ಈ ಸಾರಿ ಸೆಲೆಕ್ಷನ್ ಹಾಕಿರಿ. ಅದಕ್ಕಾಗಿ ಪ್ರತಿನಿತ್ಯ ಓದಬೇಕ್ರಿ. ನಾ ಯಾವ ರೀತಿ ಓದ್ಬೇಕಂತ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಇರ್ತೈತಿ, ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಪ್ರತಿನಿತ್ಯ ಇದಕ್ಕೆ ಸಂಬಂಧಿಸಿದ ಇಂಪಾರ್ಟೆಂಟ್ ಟಾಪಿಕ್ಕು ಮತ್ತು ಕರೆಂಟ್ ಅಫೇರ್ಸ್ ಕೂಡ ನೀಡಲಾಗ್ತಿರ್ತದೆ. ಅದೇ ರೀತಿ ನಮ್ಮ ಹತ್ತಿರ ನೋಟ್ಸ್ ತೆಗೆದುಕೊಂಡವರಿಗೆ ಗ್ರೂಪನ್ನು ಮಾಡಿ ಅವರಿಗೆ ಪ್ರತಿನಿತ್ಯ ಇಂಪಾರ್ಟೆಂಟ್ ಏನಿರ್ತಾವಲ್ಲ ಆ ಟಾಪಿಕ್ಗೆ ಸಂಬಂಧಿಸಿ, ಅದರಲ್ಲೂ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ಪ್ರತಿನಿತ್ಯ ಕೂಡ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಅದೇ ರೀತಿ ನಿಮ್ಮದು ವಾಟ್ಸಪ್ ಗ್ರೂಪಲ್ಲಿ ಕೂಡ ನೋಟ್ಸನ್ನು ತೆಗೆದುಕೊಂಡು ಅಭ್ಯರ್ಥಿಗಳಿಗೆ ಪ್ರತಿನಿತ್ಯ ಕರೆಂಟ್ ಅಫೇರ್ಸ್ ಕೂಡ ಕೊಡ್ತಾರೆ. ಅದಕ್ಕಾಗಿ ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಆಲ್ರೆಡಿ ನಂಬರ್ ಇದೆ, ಆ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ತೆಗೆದುಕೊಂಡು ಸರಿಯಾಗಿ ಸ್ಟಡಿ ಮಾಡಿರಿ. ಟೈಮ್ ಅಂತೂ ಭಾಳ ಇಲ್ರಿ, ಇನ್ನು ಮೂರು ತಿಂಗಳೈತಿ. ಮೂರು ತಿಂಗಳ ಒಳಗೆ ಎಲ್ಲ ಸಿಲೆಬಸ್ ಕವರ್ ಮಾಡ್ಕೋಬೇಕ್ರಿ. ಕೋಚಿಂಗ್ ಹೋಗ್ಕಿರ್ ಹೋರಿ, ಮನ್ಯಾಗ ಕೂತು ಓದ್ತಿರಿ ಓದ್ರಿ, ಅಥವಾ ನೀವು ಲೈಬ್ರರಿ ಕೂತು ಓದ್ತೀರಿ, ಎಲ್ಲಿ ಕೂತು ಓದ್ತಿರೋ ಗೊತ್ತಿಲ್ಲ. ಒಟ್ಟು ಮೂರು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಏನು ಹುದ್ದೆಗಳಲ್ಲ, ಅದ್ರಾಗ ಒಂದು ಮೈನಸ್ ಮಾಡ್ಕೊಂಬಿಡ್ರಿ. ಇವ್ರಿಗೆ ಉಳಿದ ಅಭ್ಯರ್ಥಿಗಳಿಗೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೇಳು ಅಟ್ಟ ಹುದ್ದೆ ಅದ ಅಂತ ಹೇಳ್ಬೇಕ್ರಿ. ಆ ರೀತಿ ನೀವು ಪ್ರಿಪೇರ್ ಆದಾಗ ಮಾತ್ರ ಈ ಹುದ್ದೆಗಳಿಗೆ ಒಂದು ಸೀಟ್ ಸಿಗ್ತತ್ರಿ. ಫಿಸಿಕಲು ಇರ್ತೈತ್ರಿ, ಫಿಸಿಕಲ್ ಏನು ಈಸಿ ಇರ್ತೈತಿ, ಯಾರು ಕೂಡ ಟೆನ್ಷನ್ನ ಮಾಡ್ಕೋಕ್ ಹೋಗ್ಬೇಡ್ರಿ, ಈಸಿಯಾಗೇ ಇರ್ತೈತಿ. ಸಾಕಷ್ಟು ಅಭ್ಯರ್ಥಿಗಳು ಡೇಟ್ ಹೇಳ್ರಿ ಡೇಟ್ ಹೇಳಾಕತ್ರಿ. ಸ್ನೇಹಿತರೆ, ಕೇಸ್ ಮುಗಿಯೋವರೆಗೆ ಅಫಿಷಿಯಲ್ ಆಗಿ ಡೇಟ್ ಯಾವುದೇ ಕಾರಣಕ್ಕೂ ಅನೌನ್ಸ್ ಆಗಂಗಿಲ್ಲ ರೀ. ಅಫಿಷಿಯಲ್ ಆಗಿ ಬರ್ಬೇಕಪ್ಪ ಅಂದ್ರೆ ಯಾವಾಗಂದ್ರೆ ಆಗಸ್ಟ್ದಾಗ ನಿಮ್ಗೆ ಇದಕ್ಕೆ ಸಂಬಂಧಿಸಿದಂತೆ ಡೇಟ್ ಇರ್ತೈತೆ ರೀ. ಆಲ್ಮೋಸ್ಟ್ ಎಲ್ಲ ಇದ್ರದ್ದು ಸೆಪ್ಟೆಂಬರು ಅಥವಾ ಆಗಸ್ಟ್ ಕೊನೆ ವಾರದಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆದಂದ್ರೆ ಒನ್ ಮಂತ್ ಅಲ್ಲಿವರೆಗೆ ಆಗ್ತದೆ ರೀ. ಸೆಪ್ಟೆಂಬರ್ ಎಂಡ್ವರೆಗೆ ಎಕ್ಸಾಮ್ ನಡೆಯೋ ಸಾಧ್ಯತೆ ಐತ್ರಿ. ನೀವು ಕರೆಕ್ಟ್ ಎಲ್ಲರೂ ಕೂಡ ಆಗಸ್ಟ್ ಎಂಡಿಗೆ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ದಲ್ಲಿ ನಮ್ದು ಎಕ್ಸಾಮ್ ಐತೆ ಅಂದ್ಕೊಂಡು ಎಲ್ಲರೂ ಸ್ಟಡಿ ಮಾಡಿರಿ. ಈ ಸಾರಿ ಪಕ್ಕಾ ಸೆಲೆಕ್ಷನ್ ಆಗೇ ಆಗ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಅದೇ ರೀತಿ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ
ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಿದ್ರೆ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳೋದು. ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಹೇಳ್ತದ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ G K, science, mathematics, reasoning, old question paper, current affairs ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದರೂ ನೋಟ್ಸ್ ಸಿಕ್ಕರೆ ಅಲ್ಲೇ ತೊಗೊಳ್ರಿ. ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ಇಲ್ಲಿ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಹಾಕಿ ನೋಟ್ಸನ್ನು ನೀವು ಕೂಡ ಪಿ ಡಿ ಎಫ್ ಅನ್ನು ನೋಟ್ಸನ್ನು ತೆಗೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.